ಹಾಯ್, ಇವತ್ತು Methi Puri ಹೇಗೆ ಮಾಡೋದು ಅಂತ ನೋಡೋಣ. ತುಂಬಾ ಟೇಸ್ಟಿಯಾಗಿರುತ್ತೆ, ಆಮೇಲೆ ತುಂಬ ಬೇಗನೂ ಆಗುತ್ತೆ. ಕ್ಯಾರಿಯರ್ಗೆ ಟ್ರಾವೆಲ್ ಮಾಡ್ತಿದ್ರೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಇಂಗ್ರೀಡಿಯೆಂಟ್ಸ್ ಏನು ಬೇಕು ಅಂತ ನೋಡೋಣ. ಇಲ್ಲಿ ಸಿಂಪಲ್ ಇಂಗ್ರೀಡಿಯೆಂಟ್ಸ್. ತರಕಾರಿ ಇಲ್ದಾಗ, ಎಲ್ಲಾದರೂ ಹೋಗಿ ಬಂದಿದ್ದಾಗ ಥಟ್ಟಂತ ಬೆಳಗ್ಗೆ ಎದ್ದು ಮಾಡೋದಕ್ಕೆ ಈಸಿಯಾದ ರೆಸಿಪಿ ಇದು. ಬರೀ ಒಂದು ಸ್ವಲ್ಪ ಪುಡಿ ಪದಾರ್ಥಗಳು ಮತ್ತು ಕಟ್ ಮಾಡಿರೋ ಮೆಂತ್ಯ ಸೊಪ್ಪು ಬೇಕಷ್ಟೇ. ಜೀರಿಗೆ ಪುಡಿ ಅರ್ಧ ಸ್ಪೂನ್, 1.5 ಚಮಚ ಖಾರದ ಪುಡಿ, 1.5 ಧನಿಯಾ ಪುಡಿ, ಅರ್ಧ ಅರಿಶಿನ ಪುಡಿ, 1 ಟೇಬಲ್ ಸ್ಪೂನ್ ಬಿಳಿ ಎಳ್ಳು, ಒಂದು 2 ಪಿಂಚ್ ಆಗೋಷ್ಟು ಓಂಕಾಳು ಅಜ್ವೈನು, 2 ಸ್ಪೂನ್ ಚಿರೋಟಿ ರವೆ, 2 ಸ್ಪೂನ್ ಕಡಲೆ ಹಿಟ್ಟು, 2 ಸ್ಪೂನ್ ಮೊಸರು, 1 ಕಪ್ಪು ಮೆಂತ್ಯ ಸೊಪ್ಪು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋದು ಇದು. 2 ಬಟ್ಲು ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ. ಇವಾಗ ಇಲ್ಲಿ ಏನೇನು ಪದಾರ್ಥ ತೋರಿಸಿದ್ನೋ ಅದಷ್ಟು ಹಾಕ್ಕೊಳ್ಳಿ. ಕಡಲೆ ಹಿಟ್ಟು, ಚಿರೋಟಿ ರವೆ, ಸ್ವಲ್ಪ ಮಿಗಿಸ್ಕೊಂಡೆ ಚಿರೋಟಿ ರವೆ ನೋಡ್ಕೊಂಡು ಹಾಕ್ಕೊಳ್ಳೋಣ ಅಂತ, ಬಟ್ ಲಾಸ್ಟಲ್ಲಿ ಹಾಕ್ತೀನಿ ಫುಲ್ ಎಲ್ಲನೂ. ಸೊ ಹಾಕ್ಕೊಂಬಿಡಿ. ನಮ್ಮ ಮೆಂತ್ಯ ಸೊಪ್ಪು ಮತ್ತು ಈ ಪುಡಿ ಪದಾರ್ಥಗಳು ಎಲ್ಲನೂ ಸೇರಿಸ್ಕೊಳ್ಳಿ. ಇದು ನಾವು ಮೆಂತ್ಯ ಸೊಪ್ಪು ಇಲ್ಲದೇ ಕೂಡ ಮಾಡ್ಬೋದು, ಬರೀ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಅದೂ ಚೆನ್ನಾಗಿರುತ್ತೆ. ತುಂಬಾ ಬೇಗ ಕ್ವಿಕ್ಕಾಗಿ ಒಂದು 5-10 ಮಿನಿಟ್ಸಲ್ಲಿ ಆಗೋಗ್ಬಿಡುತ್ತೆ ಇದು. ಬಟ್ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಒಂದು ಅರ್ಧ ಮುಕ್ಕಾಲು ಸ್ಪೂನ್ ಉಪ್ಪು ಹಾಕ್ಕೊಳ್ಳಿ. ಈಗ ನೀರು ಹಾಕ್ಕೊಳ್ಳೋದು ಬೇಡ, ಫಸ್ಟ್ ಹಾಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಏಕೆಂದರೆ ಮೊಸರು ಹಾಕಿದ್ದೀವಿ, ಆಮೇಲೆ ಮೆಂತ್ಯ ಸೊಪ್ಪಲ್ಲೂ ಲೈಟಾಗಿ ಈ ತೇವಾಂಶ ಇರುತ್ತಲ್ಲ ಅದೆಲ್ಲನೂ ಹಾಗೆ ಮಿಕ್ಸ್ ಮಾಡೋಣ. ಹಾಗೆ ಚೆನ್ನಾಗಿ ನಾದ್ಕೊಂಡು ಮಿಕ್ಸ್ ಮಾಡಿದಾಗ ನಿಮ್ಗೆ ಹದ ಗೊತ್ತಾಗುತ್ತೆ ನೀರು ಎಷ್ಟು ಹಾಕ್ಕೋಬೇಕು ಅಂತ. ಫಸ್ಟೇ ಹಾಕ್ಕೊಂಬಿಟ್ರೆ ಜಾಸ್ತಿ ಆಗಿಬಿಡುತ್ತೆ. ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಪೂರಿಗೆ ನಿಮ್ಗೆ ಗೊತ್ತಿದೆ ಅನಿಸುತ್ತೆ, ಸ್ವಲ್ಪ ಗಟ್ಟಿಗೆ ಇರಬೇಕು, ತುಂಬ ಗಟ್ಟಿಗೂ ಬೇಡ, ಚಪಾತಿಗಿನ್ನ ಸ್ವಲ್ಪ ಗಟ್ಟಿಗಿರಬೇಕು.
ನೋಡಿ, ಈ ಹದದಲ್ಲಿ ಕರೆಕ್ಟಾಗಿರುತ್ತೆ, ಎಣ್ಣೆ ಕುಡಿಯಲ್ಲ. ಆವಾಗ ತೆಳ್ಳಗೆ ಮಾಡ್ಕೊಂಬಿಟ್ರೆ ಎಣ್ಣೆ ಕುಡಿಯುತ್ತೆ. Puri ಹಿಟ್ಟು ತುಂಬ ನೆನೀಬಾರ್ದು, ಒಂದು 5 ನಿಮಿಷ ರೆಸ್ಟ್ ಮಾಡಿದ್ರೆ ಸಾಕು. ಈ ಥರ ಚಿಕ್ಕ ಚಿಕ್ಕದಾಗಿ ಮಾಮೂಲಿ ನೀವು Puri ಹೇಗೆ ಲಟ್ಟಿಸ್ತೀರಾ ಆ ಥರ ಮಿದ್ಕೊಂಡು ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಲಟ್ಸ್ಕೊಳ್ಳಿ. ತುಂಬ ತೆಳ್ಳಕ್ಕೆ ಲಟ್ಸೋಕೆ ಹೋಗಬೇಡಿ, Puri ಊದಲ್ಲ. ಈ ಥರ ಲಟ್ಟಿಸ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ಇದು ಈ ಕಡೆ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ ಇಲ್ಲಿ. ನಿಮ್ಗೆ ಇದನ್ನು ಚಪಾತಿ ಕೂಡ ಥರ ಮಾಡ್ಕೋಬೋದು. ಇದನ್ನು ನಿಮಗೆ Puri ಬೇಡ ಅಂತ ಎಲ್ಲ ಮಸಾಲೆ ಹಾಕಿರೋದ್ರಿಂದ ಇದಕ್ಕೆ ಪಲ್ಯ ಏನು ಬೇಕಿಲ್ಲ. ಉಪ್ಪಿನಕಾಯಿ ಜೊತೆನೇ ತಿನ್ಬೋದು ಇದನ್ನು. ಉಪ್ಪಿನಕಾಯಿ, ಮೊಸರು. ನನ್ನ ಮಕ್ಳಿಗಂತೂ ಇದು ಸಾಸ್ ಜೊತೆ ತುಂಬಾ ಫೇವ್ರೇಟ್ ಅವ್ರದ್ದು. ಈಗ ಈ ಥರ ಎಲ್ಲ ರೆಡಿ ಇದೆಯಲ್ಲ, ಈಗ ಡೀಪ್ ಫ್ರೈ ಮಾಡೋಣ ಬನ್ನಿ. ಈ ಥರ ಕಾದಿರೋ ಎಣ್ಣೆಗೆ ಒಂದು ಸೈಡೇ ಈ ಥರ ಪ್ರೆಸ್ ಮಾಡ್ತಿದ್ರೆ ನೀಟಾಗಿ ಚೆನ್ನಾಗಿ ಉಬ್ಬಿ ಬರುತ್ತೆ. ತುಂಬಾ ಟೇಸ್ಟಾಗಿ ಚೆನ್ನಾಗಿರುತ್ತೆ ಈ ಥರ ಮಾಡಿದಾಗ. ಮನೆ ಪೂರ್ತಿ ಘಮ್ ಅಂತಿರುತ್ತೆ ಮೆಂತ್ಯ ಸೊಪ್ಪು ಹಾಕಿರೋದ್ರಿಂದ. ಹೆಲ್ತ್ಗೂ ತುಂಬಾ ಒಳ್ಳೆಯದು. ನೋಡಿ, ನೋಡಿದ್ರೇ ತಿನ್ಬೇಕನ್ನಿಸ್ತಾ ಇದೆ ಇದು. ಅದೇ ಥರ ಎಲ್ಲನೂ ಮಾಡಿಟ್ಕೊಳ್ಳಿ. ಚಿರೋಟಿ ರವೆ ಹಾಕಿರೋದ್ರಿಂದ ಗರ್ಗರಿಯಾಗಿ ಚೆನ್ನಾಗಿ ಬರುತ್ತೆ, ನಾರೇನು ಬರಲ್ಲ ಇದು. ಮೆಂತ್ಯ ಸೊಪ್ಪು ಒಂದಿದ್ರೆ ದಿಢೀರಾಗಿ ಮಾಡ್ಬೋದು ಇದು. ಮೆಂತ್ಯ ಸೊಪ್ಪು ಇಲ್ಲ ಅಂದರೂ ಪರವಾಗಿಲ್ಲ, ಕೊತ್ತಂಬರಿ ಹಾಕ್ಕೊಂಡ್ರು ನಡೆಯುತ್ತೆ, ಇಲ್ಲ ಸೊಪ್ಪೇ ಹಾಕ್ತಿದ್ರು ನಡೆಯುತ್ತೆ. kara Puri ಅಂತ ಹೇಳ್ತಾರೆ. ಒಂದು ಕ್ವಿಕ್ಕಾಗಿ ಆಗೋಂಥ breakfast ತುಂಬಾ ಟೇಸ್ಟಾಗಿ ಚೆನ್ನಾಗಿರುತ್ತೆ. ಸಾಸ್ ಜೊತೆನೂ ತುಂಬಾ ಚೆನ್ನಾಗಿ, ನನ್ನ ಮಕ್ಕಳು ಇದು ಸಾಸ್ ಜೊತೆ ತಿಂತಾರೆ. ಮಹಾರಾಷ್ಟ್ರದ ಕಡೆ ಎಲ್ಲ ಇದನ್ನು ಉಪ್ಪಿನಕಾಯಿ ಜೊತೆ ತಿನ್ನೋದು. ನಮ್ಮ ಅತ್ತೆ ಅವರು ಇದು ನಮ್ಗೆ ಹಾಗೆ ಹೇಳ್ಕೊಟ್ಟಿದ್ದು, ಏಕೆಂದರೆ ನಮ್ಮ ಯಜಮಾನ್ರು ಅವರು ಬೆಳೆದಿದ್ದೆಲ್ಲ ಮಹಾರಾಷ್ಟ್ರದಲ್ಲಿ. ಸೊ ಆ ಕಡೆ ಫುಡ್ ಜಾಸ್ತಿ ನಮ್ಮ ಮನೇಲಿ. ನೋಡಿ, ಇದು ತುಂಬಾ ಚೆನ್ನಾಗಿರುತ್ತೆ, ಎಣ್ಣೆ ಗಿಣ್ಣೆ ಜಾಸ್ತಿ ಕುಡಿಯಲ್ಲ ಇದು. Puri ಬೇಕಿಲ್ಲ ಅಂದರೆ ಚಪಾತಿ ಥರ ಕೂಡ ಹಾಕ್ಕೋಬೋದು. ಟ್ರೈ ಮಾಡಿ ನೋಡಿ ಒಂದು ಸತಿ. ಇಷ್ಟ ಆದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you for watching my video.